ಹಲೋ ಗುರು, ಎಲ್ಲರಿಗೂ ನಮಸ್ಕಾರ. ಆರ್ ಸಿ ಬಿಯ ಆಟಗಾರ ಆದಂಥ ಜಿತೇಶ್ ಶರ್ಮಾ ಅವರು ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲಿ ಭರ್ಜರಿಯಾಗಿ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಯಾವ ರೀತಿ ಆಡಿದ್ದಾರೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆರ್ ಸಿ ಬಿ ಬರೋಬ್ಬರಿ ಹನ್ನೊಂದು ಕೋಟಿಗಳನ್ನು ಕೊಟ್ಟು ಇವ್ರನ್ನ ಪರ್ಚೇಸ್ ಮಾಡಿರ್ತಾರೆ. ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿ ಮಿಡ್ಲ್ ಆರ್ಡರಲ್ಲಿ ಸ್ವಲ್ಪ ಡೆಪ್ತನ್ನು ಕೂಡ ತರ್ತಾರೆ. ಇವರ I P ಎಲ್ನ ಸ್ಟ್ರೈಕ್ ರೇಟೇ ಇನ್ನೂರು ಮೇಲಿದೆ ಅಂತಲೇ ಹೇಳ್ಬೋದು. ಆ ಕಾರಣಕ್ಕೋಸ್ಕರ ಏನೋ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಈ ವರ್ಷ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯಲ್ಲೂ ಕೂಡ ಸಖತ್ತಾಗಿ ಆಡಿದ್ದಾರೆ ಅಂತ ಹೇಳ್ಬೋದು. ಕ್ಯಾಮಿಯೋ ನಾಕ್ಗಳನ್ನು ಆಡಿದ್ದಾರೆ. ಇಷ್ಟು ಆಡಿದ್ರೆ ಆರ್ ಸಿ ಬಿ ಅಂತೂ ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾರೆ, ಫೈನಲ್ ಕಪ್ನು ಕೂಡ ಎತ್ತುತ್ತಾರೆ ಅಂತಲೇ ಹೇಳ್ಬೋದು. ಈ ಸಲ ಅವರು ಎಷ್ಟು ಮ್ಯಾಚಸ್ಗಳನ್ನು ಆಡಿದ್ದಾರೆ ಅಂತ ನೋಡಿದ್ರೆ, ಐದು ಇನ್ನಿಂಗ್ಸ್ಗಳನ್ನು ಆಡಿ ನೂರ ಇಪ್ಪತ್ನಾಲ್ಕು ರನ್ಗಳನ್ನು ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಇಪ್ಪತ್ನಾಲ್ಕು ರನ್ಗಳಲ್ಲಿ ಭರ್ಜರಿ ಬ್ಯಾಟಿಂಗ್ನ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದರಲ್ಲೂ ನಲವತ್ತೊಂದು ಅವರೇಜು, ಇನ್ನೂರ ಇಪ್ಪತ್ತು ಇಪ್ಪತ್ತೊಂಬತ್ತು ಸ್ಟ್ರೈಕ್ ರೇಟ್ಗಳನ್ನು ಹೊಡೆದಿದ್ದಾರೆ ಅಂತ ಹೇಳ್ಬೋದು. ಸಖತ್ತಾಗಿ ಆಡಿದ್ದಾರೆ ಈ ಪಂದ್ಯದಲ್ಲಿ ನಮ್ಮ ಜಿತೇಶ್ ಶರ್ಮಾ ಅವರು ಅಂತ ಹೇಳ್ಬೋದು. Best wicket keeper Indian batsman ಅಂತ ಹೇಳ್ಬೋದು. ಮಿಡ್ಲ್ ಆರ್ಡರಲ್ಲಿ ಈ ಆಟಗಾರನ ನಾವು ಪರ್ಚೇಸ್ ಮಾಡಿ ಒಂದು ಬೆಸ್ಟ್ ಪಿಕ್ನ ಮಾಡಿದ್ದೀವಿ ಈ I P ಎಲ್ನ ಆಕ್ಷನಲ್ಲಿ. ಇಂದಿನ ಮುಂದೆ ಬರುವ I P ಎಲಲ್ಲಿ ಯಾವ ರೀತಿ ಆಡ್ತಾರೆ ಅನ್ನೋದು ಕಾದು ನೋಡಬೇಕಾಗತ್ತೆ. ಯಾಕಪ್ಪ ಅಂದರೆ I P ಎಲ್ಲಲ್ಲೂ ಕೂಡ ಇದೇ ಥರ ಕನ್ಸಿಸ್ಟೆನ್ಸಿಯಾಗಿ ಆಡಿದ್ರೆ ಆರ್ ಸಿ ಬಿ ಮಾತ್ರ ಈ ಸಲ ಕಪ್ ಹೊಡೆದೇ ಹೊಡೆಯುತ್ತೆ ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಜಿತೇಶ್ ಶರ್ಮಾ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಸ್ನೇಹಿತರೆ.